ನಮಸ್ತೆ ವಿದ್ಯಾರ್ಥಿಗಳೇ, ಕನ್ನಡ ಕಲಿಯುವ ನನ್ನ ಸ್ನೇಹಿತರೆ, ಈ ದಿನ ನಾನು ಹೋದ ಒಂದು ವಿಡಿಯೋನಲ್ಲಿ ಅಕ್ಷರಗಳ ಬಗ್ಗೆ ನಿಮ್ಮ ಗಮನಕ್ಕೆ ಇದನ್ನು ವಿವರಣೆಯನ್ನು ಕೊಟ್ಟು ನಿಮ್ಮ ಗಮನಕ್ಕೆ ತಂದಿದ್ದೆ. ಈ ದಿನ ಅದೇ ಅಕ್ಷರವನ್ನು ನಾವು ಯಾವ ರೀತಿ ಉಚ್ಚಾರಣೆ ಮಾಡಬೇಕು, ಉಚ್ಚಾರಣೆ ಮಾಡುವಾಗ ನಮ್ಮ ಒಂದು ಬಾಯಲ್ಲಿರುವಂತಹ ಹಲ್ಲು, ನಾಲಿಗೆ, ಕಿರುನಾಲಿಗೆ, ನಮ್ಮ ನಾಭಿ, ಶಿರ, ನಮ್ಮ ತಲೆ, ಇವುಗಳಿಂದ ಶಬ್ದಗಳನ್ನು ಉಚ್ಚಾರಣೆ ಮಾಡುವಾಗ ಯಾವ ರೀತಿ ಶಬ್ದ ಯಾವ ಒಂದು ಅಂಗದಿಂದ ಉಚ್ಚಾರಣೆಗೆ ನಾವು ಪ್ರಯತ್ನಪಟ್ಟು ಶುದ್ಧವಾದ ಶಬ್ದದ ಅಕ್ಷರದ ಶಬ್ದವನ್ನು ಉಚ್ಚಾರಣೆ ಮಾಡ್ತೀವಿ ಅನ್ನೋದು ತಿಳ್ಕೊಳ್ಳೋಣ. ಅದೇನು ಜಾಸ್ತಿ ಕಠಿಣವಾದದ್ದಲ್ಲ. ಇದನ್ನು ನಾವು ತಿಳ್ಕೊಂಡಾಗ ಮಾತ್ರ ನಾವು ಸ್ಪಷ್ಟವಾದ ಅಕ್ಷರದ ಒಂದು ಶುದ್ಧವಾದ ಶಬ್ದವನ್ನು ತೆಗೆದು ಒಂದು ಪದವನ್ನು ಮಾಡಿ ಓದೋದಕ್ಕೆ ಸಾಧ್ಯ ಆಗುತ್ತೆ. ವರ್ಣೋತ್ಪತ್ತಿ ಸ್ಥಾನ ಅಕ್ಷರಗಳಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಇದರಲ್ಲಿ ನಾವು 10 ಉತ್ಪತ್ತಿಯ ಒಂದು ಇದನ್ನು ನಾವು ಮಾಡಿದ್ದೀವಿ ಸ್ಥಾನವನ್ನು. ಮೊದಲನೇದು ಯಾವುದಪ್ಪ ಅಂದರೆ ಕಂಠ್ಯ. ಕಂಠ್ಯ ಅಂದರೆ ಕೊರಳು. ಕೊರಳು ಅಂದರೆ ಗೊತ್ತು ನಿಮಗೆ, ನೆಕ್. ಬರೀ ನಾವು ಆ ಕೊರಳಿನ ಸಹಾಯದಿಂದ ಓದುವಂತಹ ಶಬ್ದಗಳು ಅಂದರೆ ಅಕ್ಷರಗಳು. ತಾಲ್ವಿಯ. ತಾಲ್ವಿಯ ಅಂದರೆ ದವಡೆ. ದವಡೆ ಅಂದರೆ ಇಲ್ಲಿ ನಾವು ಹಲ್ಲುಗಳಲ್ಲಿ ಕೊನೆಯಲ್ಲಿರುತ್ತಲ್ಲ ಆ ದವಡೆ ಹಾಗೂ ನಾಲಿಗೆ. ನಾಲಿಗೆಯನ್ನು ನಾವು ಆ ದವಡೆಯ ಸಹಾಯದಿಂದ ನಾಲಿಗೆಯನ್ನು ಉಪಯೋಗಿಸ್ಕೊಂಡು ಹೇಳುವಂತಹ ಅಕ್ಷರಗಳು. ಮೂರ್ಧನ್ಯ ಅಂದರೆ ಧ್ವನಿ ಅಭಿವ್ಯಕ್ತದ ಸ್ಥಾನ. ಮೂರಿವೆ ಅದರಲ್ಲಿ: ನಾಭಿ, ಶಿರಸು, ಕಂಠ. ಇವು ಮೂರನ್ನು ಬಳಸ್ಕೊಂಡು ನಾವು ಹೇಳುವಂತಹ ಕೆಲವು ಅಕ್ಷರಗಳು. ನಾಭಿ ಅಂದರೆ ನಮ್ಮ ಒಂದು ಹೊಟ್ಟೆಯಲ್ಲಿರುವಂತಹ ಹೊಕ್ಕಳಿದೆಯಲ್ಲ, ಅಲ್ಲಿಂದ ಶಬ್ದ ಉತ್ಪತ್ತಿಯಾಗಿ ನಮ್ಮ ಒಂದು ಶಿರಸ್ಸು, ತಲೆ ಕಂಠದಿಂದ ಹೋಗಿ ತಲೆಗೆ ಮುಟ್ಟುವಂತಹ ಶಬ್ದ. ಆ ಮೂರು ಸ್ಥಾನಕ್ಕೆ ಒಂದು ಅನುಭವ ಆಗಬೇಕು ಆ ಶಬ್ದ ಉಚ್ಚಾರಣೆ ಮಾಡಿದಾಗ. ಅದನ್ನು ಆ ರೀತಿ ಮಾಡಿದಾಗ ಮಾತ್ರ ಆ ಶಬ್ದದ ಶುದ್ಧವಾದ ಶಬ್ದದ ಅಕ್ಷರದ ಶಬ್ದ ನಮಗೆ ಹೇಳಿದ್ರೆ ಸರಿಯಾದ ಒಂದು ಉಚ್ಚಾರಣೆ ಬರುತ್ತೆ. ನಾಲ್ಕನೇದು ದಂತ್ಯ. ದಂತ್ಯ ಅಂದರೆ ಹಲ್ಲುಗಳು, ಮುಂದಿನ ಹಲ್ಲುಗಳು ಇರ್ತವೆ. ಆ ಹಲ್ಲುಗಳ ಸಹಾಯದಿಂದ ನಾವು ಕೆಲವೊಂದು ಅಕ್ಷರಗಳನ್ನು ಓದುತ್ತೀವಿ ಹಾಗೂ ಹೇಳ್ತೀವಿ. ಆ ರೀತಿ ಹೇಳುವಾಗ ಆ ಶಬ್ದಗಳನ್ನು ಅದೇ ಆ ದಂತ್ಯದ ಸಹಾಯದಿಂದ ಹೇಳುವಂಥ ಶುದ್ಧವಾದ ಶಬ್ದ ಅಕ್ಷರದ ಬಂದಾಗ ಮಾತ್ರ ಆ ಶಬ್ದದ ಉಚ್ಚಾರಣೆ ಸರಿಯಾಗಿದೆ ಅಂತ. ಓಷ್ಠ್ಯ ಅಂತ ಇದೆ. ಓಷ್ಠ್ಯ ಅಂದ್ರೇನು ಅಂದರೆ ತುಟಿ ನೆರವಿನಿಂದ, ಎರಡು ತುಟಿಗಳನ್ನು ನೆರವಿನಿಂದ ಓದುವಂತಹ ಹೇಳುವಂತಹ ಅಕ್ಷರದ ಶಬ್ದ ಉಚ್ಚಾರಣೆಯನ್ನು ಓಷ್ಠಿಯ ಶಬ್ದಗಳು ಅಂತ ಹೇಳ್ತೀವಿ.
ನೆಕ್ಸ್ಟು ಐದನೇದು ನಾಸಿಕ. ನಾಸಿಕ ಅಂದರೆ ಮೂಗು. ಮೂಗಿನ ಸಹಾಯದಿಂದ ನಾವು ಓದುವಂತಹ ಹೇಳುವಂತಹ ಅಕ್ಷರಗಳನ್ನು ನಾವು ಅದರ ನೆರವಿನಿಂದ ಹೇಳಿದ್ರೆ ಮಾತ್ರ ಅದರ ಶುದ್ಧವಾದ ಅರ್ಥ ಆಗುವಂಥ ಶಬ್ದ ಕ್ಲಿಯರಾಗಿ ಓದಿದ್ದೀವಿ ಅಕ್ಷರನ ಅಂತ ನಮಗೆ ಅನ್ನಿಸ್ಬೇಕು. ಆಗಲೇ ಅದು ಸರಿಯಾದ ಅಕ್ಷರ ಅಂತ ಹೇಳೋಕ್ಕೆ ಸಾಧ್ಯ. ಕಂಠತಾಲ್ವ್ಯ ಅಂತ ಇದೆ. ಇದು ಕಂಠ ಮತ್ತು ಕಿರುನಾಲಿಗೆಯ ಸಹಾಯದಿಂದ ಹೇಳುವಂತಹ ಅಕ್ಷರಗಳು. ಹಾಗೆ ಕಂಠೋಷ್ಠ್ಯ ಅಂತ ಇದೆ. ಕಂಠ ಮತ್ತು ತುಟಿಗಳನ್ನು ಬಳಸಿ ಹೇಳುವಂತಹ ಕೆಲವು ಅಕ್ಷರಗಳು ಇದು. ನೆಕ್ಸ್ಟು ನೆನ್ಪಿಟ್ಕೋಬೇಕು, ಈ ಅಕ್ಷರಗಳನ್ನು ನಾವು ಇದನ್ನು ಬಳಸಿ ಹೇಳಿದ್ರೆ ಮಾತ್ರ ಶುದ್ಧವಾದ ಶಬ್ದ ಕ್ಲಿಯರಾಗಿ ಬರುತ್ತೆ ಅಂತ. ದಂತೋಷ್ಟ್ಯ ಅಂತ ಇದೆ. ಹಲ್ಲು ಮತ್ತು ತುಟಿಗಳನ್ನೇ ಸಹಾಯ. ಆಗಲೇ ನಾನು ಕಂಠೋಷ್ಟ್ಯ ಅಂತ ಹೇಳಿದೆ, ಅಂದರೆ ಗಂಟಲು ಮತ್ತು ತುಟಿಗಳ ಸಹಾಯದಿಂದ. ಈಗ ದಂತೋಷ್ಟ್ಯ ಅಂದರೆ ಹಲ್ಲು ಮತ್ತು ತುಟಿಗಳ ನೆರವಿನಿಂದ ಹೇಳುವಂತಹ ಅಕ್ಷರ ಆಗಿರುತ್ತೆ. ಕಂಠನಾಸಿಕ ಅಂದರೆ ಕಂಠ ಮತ್ತು ಮೂಗಿನಿಂದ ಬರುವಂತಹ ಅಕ್ಷರದ ಶಬ್ದವನ್ನು ಇದನ್ನು ಕಂಠನಾಸಿಕ ಅಂತ ಹೇಳ್ತೀವಿ. ಈ ರೀತಿ ನಮ್ಮ ಒಂದು ದೇಹ, ನಮ್ಮ ಒಂದು ಶಬ್ದಗಳ ಉಚ್ಚಾರಣೆಯನ್ನು ಯಾವ ಯಾವ ಭಾಗವನ್ನು ಬಳಸ್ಕೊಂಡು ನಾವು ಹೇಳಿ ನಾವು ಉಚ್ಚಾರಣೆ ಮಾಡ್ತೀವೋ ಅಂತಹ ಅಕ್ಷರಗಳ ಶಬ್ದ ಶುದ್ಧವಾಗೂ ಇರುತ್ತೆ, ಓದಿದ್ರೂ ಅರ್ಥ ಆಗತ್ತೆ, ನಮಗೆ ಭಾಷೆ ಸುಲಭವಾಗಿ ನಾವು ಮುಂದೆ ಇರೋರನ್ನ ತಿಳಿಯೋ ರೀತಿಯಲ್ಲಿ ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಈಗ ನಾನು ಮೊದಲಿಗೆ ನಿಮಗೆ ನನಗಾಗೋಷ್ಟು ನಾನು ಇವತ್ತು ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಉಳಿದಿದ್ದು ಮುಂದಿನ ವೀಡಿಯೋನಲ್ಲಿ ಮಾಡ್ತೀನಿ. ಇವತ್ತು ಕಂಠ್ಯ ತಗೋತಾ ಇದ್ದೀನಿ. ಕಂಠ್ಯ ಅಂದರೆ ಕೊರಳು, ಕೊರಳು ನೆಕ್, ಕೊರಳಿನಿಂದ ಹುಟ್ಟುವ ಕೊರಳಿನ ನೇರವಾಗಿ ಹೊರಗಡೆ ಬರುವಂತಹ ಶಬ್ದ ಆ ಅಂತ ಹೇಳ್ತಾ ಇರ್ತೀವಲ್ವ, ಇದು ನಾಲ್ಗೆನೂ ಬಳಸಲ್ಲ ಇಲ್ಲಿ ನಾವು, ನಾಲ್ಗೆ ಹೋಗಿ ಹಲ್ಲಿಗೂ ತಗಲಲ್ಲ, ಯಾವ ಕಡೆನೂ ಅಲ್ಲಾಡಲ್ಲ, ಬರೀ ಶಬ್ದ ಮಾತ್ರ ಗಂಟ್ಲಿನಿಂದನೇ ಬರುತ್ತೆ, ಅಂದರೆ ಕೊರಳಿನಿಂದ ಬರ್ತಾ ಇರುತ್ತೆ ಅದು. ಅಂತಹ ಶಬ್ದಗಳಿಗೆ ಕಂಠ್ಯ ಶಬ್ದಗಳು ಅಂತ ಹೇಳ್ತೀವಿ. ಇದು ಯಾವ ಯಾವ ಅಕ್ಷರಗಳು ಅಂದರೆ ಅ, ಆ, ಕ, ಖ, ಗ, ಘ, ಹ ಮತ್ತು ವಿಸರ್ಗ. ವಿಸರ್ಗ ಅಂದರೆ ಎರಡು ಎರಡು ಸೊನ್ನೆ ಇರುತ್ತೆ, ಅದ್ರ ಮುಂದೆ ನೀವು ಯಾವುದೇ ಅಕ್ಷರ ಹಾಕ್ಕೊಂಡು ಕಹ ಅಂತ ನಾವು ಗಂಟ್ಲಿಂದ ಶಬ್ದವನ್ನು ತೆಗಿತೀವಿ. ಈಗ ನೆಕ್ಸ್ಟ್ ಇದು ಕೊರಳಿನಿಂದ ಬರುವಂತಹ ಅಕ್ಷರಗಳ ಶಬ್ದ. ನೆಕ್ಸ್ಟು ತಾಲ್ವಿಯ ತಗೊಳ್ಳೋಣ.
ತಾಲ್ವಿಯ ದವಡೆ ಮತ್ತು ನಾಲಿಗೆಯ ನೆರವಿನಿಂದ ಹುಟ್ಟುವ ವರ್ಣಗಳು. ದವಡೆ, ನಾಲಿಗೆ ಹೋಗಿ ದವಡೆಗೆ ತಗ್ಲತ್ತೆ, ಕಂಠದಿಂದ ಶಬ್ದ ಬರ್ತಾ ಇರುತ್ತೆ. ಎ ಅಂದಾಗ ನಾಲಿಗೆ ಹೋಗಿ ದವಡೆಗೆ ತಗ್ಲತ್ತೆ. ಎ, ಈ. ನಾವು ಬೇರೆ ನಾಲಿಗೆ ಮೇಲೆ ಎಲ್ಲೂ ತಗಲ್ದಂಗೆ ಬರೀ ಇ ಹೇಳಕ್ಕೆ ಹೋದರೆ ಆ ಶಬ್ದ ಬರಲ್ಲ. ಇ, ಈ, ಚ, ಛ, ಜ, ಝ, ಯ, ಶ. ನೀವು ಪ್ರಯತ್ನ ಪಟ್ಟು ನೋಡಿ, ಇದು ಸರಿನಾ ತಪ್ಪು ಅಂತ ನಿಮ್ಗನ್ಸತ್ತೆ. ಈ ರೀತಿ ದವಡೆ ನಾಲಿಗೆಯನ್ನು ಬಳಸ್ಕೊಂಡು ಹೇಳುವಂತಹ ಈ ಸಾಲಲ್ಲಿ ಕೊಟ್ಟಿರುವ ಅಕ್ಷರಗಳು. ನೆಕ್ಸ್ಟು ಮೂರ್ಧನ್ಯ ಅಂತ ಇದೆ. ಈ ಮೂರ್ಧನ್ಯ ಅಂದರೆ ಧ್ವನಿ ಅಭಿವ್ಯಕ್ತಪಡಿಸುವಾಗ, ಅಂದರೆ ಧ್ವನಿಯನ್ನು ನಾವು ಹೇಳುವಾಗ ಮೂರು ಸ್ಥಾನದಿಂದ ಶಬ್ದವನ್ನು ನಾವು ಮೂರು ಸ್ಥಾನಗಳ ಜಾಗ ಇದನ್ನು ಬಳಸ್ಕೊಂಡು ಆ ಶಬ್ದವನ್ನು ಉಚ್ಚಾರಣೆ ಮಾಡ್ತೀವಿ. ಫಸ್ಟು ಎಲ್ಲಿ ಬರುತ್ತೆ ಆ ಶಬ್ದ, ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ ನಮ್ಮ ಹೊಕ್ಕಳು, ನಾಭಿ. ನೆಕ್ಸ್ಟು ಅದು ನೇರವಾಗಿ ನಮ್ಮ ಶಿರಸಕ್ಕೆ ಹೋಗಿ ಕಂಠದಿಂದ ಹೊರಗಡೆ ಬರುತ್ತೆ. ಈ ಮೂರು ಸ್ಥಾನಗಳು ಮೂರ್ಧನ್ಯದಲ್ಲಿ ಬರುತ್ತೆ. ಅವು ಈ ಶಬ್ದಗಳು ಯಾವುದಪ್ಪ ಅಂದರೆ ರು, ಟ, ಠ, ಡ, ಢ, ರ, ಶ. ಈ ಅಕ್ಷರಗಳೆಲ್ಲ ಮೂರ್ಧನ್ಯದ ಒಂದು ಇದರಿಂದ ಬಳಸ್ಕೊಂಡು ಆ ಸ್ಥಾನದಿಂದ ಹೊರಬರುವಂತಹ ಶಬ್ದಗಳು. ಈ ಮೂರು ಇದನ್ನು ಈ ಮೂರು ಒಂದು ವರ್ಣೋತ್ಪತ್ತಿಯ ಸ್ಥಾನಗಳ ಅಕ್ಷರಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಉಳಿದಿದ್ದು ಮುಂದಿನ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳಿ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ, ಕನ್ನಡದ ಕಲಿಯಲು ಇಷ್ಟಪಡುವಂತಹ ಜನರೇ.